ದಾಂಡೇಲಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ದಾಂಡೇಲಿ ನಗರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಎರಡು ದಿನಗಳ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಇಂದು ಶನಿವಾರ ಬೆಳಿಗ್ಗೆ ಚಾಲನೆಯನ್ನು ನೀಡಲಾಯಿತು. ಇಂದು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೀರಭದ್ರ ದೇವರು, ಶ್ರೀ ಶಿವ ಪಂಚಾಯತ್, ಶ್ರೀ ಭದ್ರಕಾಳಮ್ಮನವರು, ಶ್ರೀ ನಾಗದೇವತಾ ಹಾಗೂ ನಂದಿ ಮೂರ್ತಿಗಳಿಗೆ ಮಹಾರುದ್ರಾಭಿಷೇಕ ನಡೆದು ಹಾಗೂ ರುದ್ರಹೋಮ ಪೂಜಾ ಕಾರ್ಯಕ್ರಮವು ಇದೀಗ ಇಂದು ಶನಿವಾರ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಮುಂದುವರೆದಿದೆ. ಎರಡು ದಿನಗಳ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಲಿದ್ದಾರೆ. ಜಾತ್ರೋತ್ಸವದ ಯಶಸ್ಸಿಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರಮಿಸುತ್ತಿದ್ದಾರೆ.
ಓಂ ತತ್ಪುರುಷ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಉಮಾಶಂಕರದೇವತಾಯ ಸ್ವಾಹಾ. ಓಂ ಅಗ್ನಯೇ ಸ್ವಾಹಾ. ಓಂ ಓಂ ಹ್ರೀಂ ವಿಷ್ಣುಪುರುಷೇ ಸಕ್ಷೇತ್ರಂ ಭಗವತೆ ಸಮೇ ಸಮೇ ಸ್ವಾಹಾ. ಓಂ ತತ್ರುದ್ರಾಯ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹಾ. ಓಂ ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಶಿವಕರ್ಣಾಯ ನಮಃ, ಬಲವಿಕರ್ಣಾಯ ನಮಃ, ಬಲಾಯ ನಮಃ, ಉಗ್ರಾಯ ನಮಃ, ಸರ್ವದುಃಖಶಮನಾಯ ನಮಃ, ರಾಮನಾಯ ನಮಃ, ಘೋರೇಭ್ಯೋ ದೇವತಾಭ್ಯೋ ವಾಮದೇವತಾಯ ಸ್ವಾಹಾ. ಓಂ ಅಘೋರೇಭ್ಯ ಘೋರೇಭ್ಯ ಘೋರವರ್ಗಭ್ಯ ಸರ್ವೇಭ್ಯ ಸರ್ವ ಸರ್ವೇಭ್ಯೋ ನಮಸ್ತಸ್ತು ರುದ್ರೋಪದ್ಯ. ಓಂ ಅಘೋರ ದೇವತಾಯ ಸ್ವಾಹಾ. ಓಂ ತತ್ಪುರುಷ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ತತ್ಪುರುಷ ದೇವತಾಯ ಸ್ವಾಹಾ. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾದಿತ್ಯ ಬ್ರಹ್ಮಣೋದಿತ್ಯ ಬ್ರಹ್ಮಾಂ ಶಿವೋ ಮೇಸ್ತು ಸದಾ ಸರ್ವಂ ಈಶಾನ ದೇವತಾಯ ಸ್ವಾಹಾ.